ಅನ್ಯಾಯ ಆಗಿದೆ ಅಂತೇಳಿ ಮೆರವಣಿಗೆ ಮಾಡ್ತಾವ. ಈ ಪಡ ಮಹಾವೀರ ಜಯಂತಿ ಆಗೋದಿಲ್ಲ. ಮಹಾವೀರ ಜಯಂತಿ ಜೊತೆಗೆ ನಮ್ಮ ಗೌರ್ಮೆಂಟ್ ವಿರುದ್ಧ ಪ್ರತಿಯೊಂದು ಹಳ್ಳಿ ಹಳ್ಳಿದಲ್ಲಿ ನಾವು ಜುಲೂಸ, ಮೌನ ಜುಲೂಸ್ ಮಾಡುವಂಥದ್ದು ಒಂದಿದ್ದಂಥ ಆಚರಣೆ ಮಾಡುವಂಥ ಒಂದು ನಿನ್ನೆ ಮೀಟಿಂಗ್ದಲ್ಲಿ ಠರಾವು ಪಾಸ್ ಮಾಡ್ಕೊಂಡವು. ಎರಡನೇ, ಆ ಮಾತು ನಂತರ ಭೀ ನೀವು ನಮ್ಮ ಮಾತು ಕೇಳಲಾದರೆ, ನಮ್ಮ ಭಾವನಾವನ್ನು ನೀವು ಇದ್ದಂಥ ಮನವಿಗೆ ಸಲ್ಲಿಸಲಾದರೆ, ನಮ್ಮ ಭಾವನಾಗಳು ನೀವು ಸರಿಯಾಗಿ ಸ್ಪಂದನೆ ಕೊಡಲಾದರೆ, 8 ಜೂನ್ಗೆ ಐನಾಪುರ ಊರ ಅಥಣಿ ತಾಲೂಕದಲ್ಲಿ 1 ಲಕ್ಷ ಜನ ಸೇರಿಸಿ ಜೈನ ಸಮಾವೇಶ ಮಾಡಿ ಒಂದು ಬೃಹತ್ ಪ್ರತಿಭಟನೆ ಮಾಡುವಂಥ ಆಯೋಜನೆ ಹಮ್ಮಿಕೊಳ್ಳಲಾಗಿದೆ. ಆ ನಂತರ ಭೀ ಸುದ್ದ ನೀವು ನಮ್ಮ ಮಾತಿಗೆ ಮನೆಯಲ್ಲಾದರೆ ನಾನು ವಿಧಾನಸಭಾದಲ್ಲಿ ಮುಂದೆ ಕೂತ ಆಮರಣ ಸಲ್ಲೇಖನ ಸಮಾಧಿ ಮರಣ ತಗೊಂಡ ತಮ್ಮ ದೇಹವನ್ನು ತ್ಯಾಗ ಮಾಡ್ತೇನೆ. ಯಾಕಂದರೆ ಪ್ರತಿಯೊಂದು ಸಮಯದಲ್ಲಿ ಒಂದು ಮರ್ಯಾದೆ ಇರುತ್ತದೆ, ಒಂದು ಸಮಯ ಇರುತ್ತದೆ. ಕೇಳುವಂಥದ್ದು ಒಂದು ಮುಖ್ಯಮಂತ್ರಿಗೆ ಎಷ್ಟು ತಪ್ಪು ಹೇಳೋದು, ಮನುಷ್ಯನಿಂದ ಇರಬೇಕು. ಒಂದು ಸಮಾಜ, ಬಡವರ ಸಮಾಜ ಕೇಳ್ತಾ ಇದೆ, ಬಡವರ ಸಮಾಜ ರಿಕ್ವೆಸ್ಟ್ ಮಾಡ್ತಾ ಇದೆ, ಅದಕ್ಕೆ ಏನೂ ಆಧಾರ ಕೊಡ್ತಾ ಇಲ್ಲ. ಈ ರೀತಿಯಲ್ಲೇ ನಿರ್ದಯ ಮುಖ್ಯಮಂತ್ರಿ ಇರಬಾರ್ದ. ಒಂದು ಸಮಾಜ ಒಂದು ಪ್ರತೀಕ್ಷೆ ಮಾಡ್ಕೋಬಾರ್ದ. ಪ್ರತೀಕ್ಷೆ ಒಂದು ದಿವಸ, 7 ದಿವಸ ಆಗಲಿ, ನೂರಾರು ದಿವಸದಲ್ಲಿ 7 ವರ್ಷ ಆಯ್ತು ಅಪೇಕ್ಷೆ ಮಾಡ್ತಾ ಇದ್ದಾವೆ, 7 ವರ್ಷ ಆಯಿತು ಅಪೇಕ್ಷೆ ಮಾಡ್ತಾ ಇದ್ದಾವೆ. ಪ್ರತಿ ಪ್ರತಿ ಮುಖ್ಯಮಂತ್ರಿಯವರಿಗೆ, ಗೃಹ ಮಂತ್ರಿಯವರಿಗೆ, ಪ್ರತಿವರೆಗೆ ಎಲ್ಲರಿಗೂ ಕಾಲ ಬಿದ್ದು ಕೈ ಬಿದ್ದು ನಮ್ಮ ನಿಗಮ ಮಂಡಳಿ ಸಾಮಾನ್ಯ ಬಡವರಿಗೆ ಅನುಕೂಲ ಆಗಲಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾವೆ.
ಗುರುಜಿ, ಯಾಕೆ ವಿರೋಧ ಮಾಡಕತ್ತಾರ ಅವ್ರು?
ಪ್ರತಿ ಒಂದು ಅಪೇಕ್ಷೆ ಮಾಡ್ರೆ ಯಾವ ನಮಗೆ, ಯಾಕಂದ್ರೆ ಓಟ್ ಸಂಖ್ಯೆ ಇಲ್ಲ. ಅವರಾಗಿನ ಮಾನ್ಯತೆ ಕೊಟ್ಟಿದ್ದಾರೆ, 20 ಲಕ್ಷ ಜನ ಇದ್ದಾರೆ. ಆದ ಕಾರಣ ನಮ್ಮ ಕೊನೆಯ ರಿಕ್ವೆಸ್ಟ್ ಇದೆ, ಅಂತಿಮ ರಿಕ್ವೆಸ್ಟ್ ಇದೆ. ಇನ್ನು ಮುಂದೆ ಈ ಪ್ರಕಾರ ನೀವು ಮಾಡಿದರೆ ನಮ್ಮ ಹೋರಾಟ ಉಗ್ರ ಹೋರಾಟ ಆಗ್ತದೆ. ಅದು ಹಣೆ ಬಾರಿ ನಾವಲ್ಲ ನೀವಂತ ತಿಳ್ಕೊರಿ. ಆದ ಕಾರಣ ನಾ ಆತ್ಮೀಯ ಅಂತಿಮ ನಮ್ಮ ಬುದ್ಧಿವಂತ ಮುಖ್ಯಮಂತ್ರಿ ಇದ್ದಾರ, ಜ್ಞಾನವಂತ ಮುಖ್ಯಮಂತ್ರಿ ಇದ್ದಾರ. ಈ ರೀತಿಯಲ್ಲಿ ಅನ್ಯಾಯ ನಮಗೆ ಯಾಕೆ ಮಾಡ್ತಾ ಇದ್ದಾರ? ನಾವು ಯಾಕೆ ನಿಮಗೆ ಅಪರಾಧ ಮಾಡಿದವ? ಯಾಕೆ ನಮ್ಮ ಸಾಕಷ್ಟು ನಾವು ಇದ್ದಂಥ ನಿಮಗೆ ಪ್ರತಿ ಸಮಯದಲ್ಲಿ MLA ಆರಿಸಿಕೊಟ್ಟಿದ್ದಾವ, ಸಾಕಷ್ಟು ನಿಮ್ಮ ಸಹಕಾರ ಕೊಟ್ಟಿದ್ದಾವ ನಾವು. ನೀವು ಸಮಯ ಏನೇನು ಸಮಯದಲ್ಲಿ ಏನೇನು ಬೇಡಿದ್ರಿ, ಪ್ರತಿ ಒಂದು ಸಮಯದಲ್ಲಿ ನಿಮಗಿದ್ದಂಥ ನಾವು ಆಧಾರ ಕೊಟ್ಟಿದ್ದೇವ. ಆ ಈ ಕೈ ಕೊಟ್ಟು ಅವರಿಗೆ ಕೈ ಕೊಡ್ತಾ ಇದ್ದೀರಿ ನೀವರೆಲ್ಲರೂ. ಆದ ಕಾರಣ ನಂದು ಕೊನೆಯ ಮತ್ತು ನಾಳಿಂದ ನಿವೇದನ, ಅಂತಿಮ ನಿವೇದನ, ಆದ ಕಾರಣ ನಮ್ಮ ಸಮಸ್ಯೆ ಅಷ್ಟಾಗಲಿ, ಒಂದು ಅಲ್ಪಸಂಖ್ಯಾತ ಬೋರ್ಡದಲ್ಲಿ ನಮ್ಮ ಒಬ್ಬ ಸದಸ್ಯರಲ್ಲಿ ನಾವು ಏನೋ ಒಂದು ಮನವಿ ಮಾಡಬೇಕಾದ್ರೆ ಒಬ್ಬ ಮೆಂಬರಲ್ಲಿ ಇಲ್ಲ, ಒಂದು ಚಪರಾಸಿ ಸಕಟಿಲ್ಲ ಅಲ್ಲಿ. ಅಲ್ಪಸಂಖ್ಯಾತ ಸಮಾಜ ಅಷ್ಟೇ ಇದೆ, ಪರ ಅಲ್ಲಿ ಒಬ್ಬ ಹುಡುಗವ ಜೈನ ಸಮಾಜ ಮನುಷ್ಯ ಸಕಟಿಲ್ಲ. ನಮ್ಮ ಒಬ್ಬ ಸೆಕ್ರೆಟರಿ ಇದ್ದ, ಅವನು ಭೀ ಎತ್ತಂಗಡಿ ಮಾಡಿಬಿಟ್ರೆ ಈ ಕಾಲದಲ್ಲಿ. ಮನೋಜ್ ಜೈನ್ ಅಂತ ಸೆಕ್ರೆಟರಿ ಇದ್ದ, ಅವನು ಸುದ್ದ ಎತ್ತಂಗಡಿ ಮಾಡಿಬಿಟ್ರೆ. ಯಾಕಂದ್ರೆ ನಮ್ಗೆ ಯಾರು ಹಿಂದ ಮುಂದ ಇಲ್ಲ, ಇರೋರು ಎರಡು MLA ಇದ್ದಾರೆ. ಈ ರೀತಿಲೇ ನಾ ಕೊನೆ ಸಮಯದಲ್ಲಿ ಇದೇ ನಿವೇದನೆ ಮಾಡ್ತಾ ಇದ್ದೇನೆ, ತಾವು ದಯಮಿಡಿಸು. ನೀವು ಯಾವ ಅಂಡೆನ ಯಾವ ಮುಸ್ಲಿಂ ಸಮಾಜ ಆಗಲಿ, ಕ್ರಿಶ್ಚಿಯನ್ ಸಮಾಜ ಯಾವ ಕ್ರಿಟಿಸೈಸ್ ಮಾಡ್ತಾ ಇಲ್ಲ, ಎಲ್ಲ ಸಮಾಜ ನಮ್ಮ ಜೊತೆಗಿದೆ. ಮೊನ್ನೆ ಮಹಾಮಸ್ತಕಾಭಿಷೇಕ ಮುಸ್ಲಿಂ ಸಮಾಜ ಮೆರವಣಿಗೆದಲ್ಲಿ ಹಣ್ಣು ಹಂಪಲ ಹಂಚಿದ್ದಾರೆ. ಆದ ಕಾರಣ ಎಲ್ಲ ಸಮಾಜ ಜೊತೆಗಿರ್ತಾನೆ. ಆದರೆ ನಮ್ಮ ಸಮಾಜ ಮೇಲೆ ಅನ್ಯಾಯ ಆಗಬಾರ್ದು ಅಂತೇಳಿ ಕೊನೆಯ ಆತ್ಮೀಯ ನಿವೇದನ. ಓಂ ನಮಃ.